ಜಾರಿ ರಾಜ್ಯದಲ್ಲಿ ಜೋರಾಗ್ತಾನೆ ಇದೆ ಸಮಾವೇಶಗಳ ಮಹಾಪರ್ವ. ಸಮಾವೇಶಗಳ ಸಮರ ಜೋರಾಗ್ತಾನೆ ಇದೆ, ದಿನೇ ದಿನೇ ಕಿಚ್ಚು ಹೆಚ್ಚುತ್ತಾ ಇದೆ. ಪಕ್ಷಾತೀತವಾಗಿ ಬೃಹತ್ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ಪ್ಲಾನ್ಗಳನ್ನ ಹಾಕಿಕೊಳ್ಳಲಾಗ್ತಾ ಇದೆ. ಚುನಾವಣೆ ಬೇರೆ ಸಮೀಪಿಸ್ತಾ ಇದೆ. ವೀರಶೈವ ಸಮಾವೇಶಕ್ಕೆ ವಿರುದ್ಧವಾಗಿ ಸಮಾವೇಶವನ್ನ ನಡೆಸೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಅಹಿಂದ ಬಳಗದಿಂದ ಚಿತ್ರದುರ್ಗದಲ್ಲಿ ಯಾವ ತರನಾಗಿ ಬಲ ಪ್ರದರ್ಶನ ಮಾಡಬಹುದು? ಈ ಹಿಂದೆಯೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ನಲ್ಲೂ ಕೂಡ ಬೃಹತ್ ರ್ಯಾಲಿಯನ್ನ ಮಾಡೋದ್ರ ಮುಖಾಂತರ ತಮ್ಮ ಶಕ್ತಿ ಪ್ರದರ್ಶನವನ್ನ ತೋರಿಸಿದ್ರು. ಈಗ ಯಾವ ಶಕ್ತಿ ಪ್ರದರ್ಶನವನ್ನ ತೋರಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ? ಹಾಗಾದ್ರೆ ಜಾತಿ ಗಣತಿ ವರದಿ ಸ್ವೀಕಾರ ಮಾಡುವಂತೆ ಅಹಿಂದ ಪಟ್ಟನ್ನ ಹಿಡಿದಿರುವಂತದ್ದು ಭಾರಿ ವಾದ ವಿವಾದ ಸೃಷ್ಟಿಯಾಗಿದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ನನ್ನ ಕೈಗೆ ಜಾತಿ ಗಣತಿ ವರದಿ ಸಿಕ್ಕರೆ ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿಕೆಯನ್ನ ಕೊಟ್ರು. ಇತ್ತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವು ನಾಯಕರು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಹಾಗೂ ರಾಹುಲ್ ಗಾಂಧಿ ಅವರು ಮಾತ್ರ ಜಾತಿ ಗಣತಿ ವರದಿ ಸ್ವೀಕಾರ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಸರ್ಕಾರದ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಸಂಘಟನೆಗಳು ಪ್ಲಾನ್ ಅನ್ನ ಮಾಡ್ಕೊಳ್ಳುವಂಥದ್ದು. ಎಸ್, ಹಾಗಾಗಿನೇ ಏನೀಗ ನ್ಯಾಯಮೂರ್ತಿಯಾದಂತಹ ಎಚ್ ಕಾಂತರಾಜು ಆಯೋಗದಲ್ಲಿ ಸಲ್ಲಿಕೆ ಮಾಡಲಾಗಿರುವಂತಹ ಜಾತಿ ಗಣತಿ ವರದಿಯನ್ನ ಈ ಕೂಡಲೇ ಯಥಾವತ್ತಾಗಿ ಅನುಷ್ಠಾನಗೊಳಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಹಾಗಾಗಿನೇ ಮಧ್ಯ Karnataka ದ ಐತಿಹಾಸಿಕ ಕೋಟೆನಾಡು ಚಿತ್ರದುರ್ಗದಲ್ಲಿ ಜನವರಿ ಇಪ್ಪತ್ತೆಂಟರಂದು ಅಹಿಂದ ರಣ ಕಹಳಿಯನ್ನ ಮೊಳಗಿಸೋದಕ್ಕೆ ಸನ್ನದ್ಧರಾಗ್ತಾ ಇದ್ದಾರೆ. ಪ್ರಬಲ ಸಮುದಾಯಗಳಿಗೆ ಟಕ್ಕರನ್ನ ಕೊಡೋದಕ್ಕೆ ಈ ಸಮಾವೇಶವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸುವಂತಹ ಸಮಾವೇಶ ಇದಾಗಿರುತ್ತೆ. ಹಾಗಾಗಿನೇ ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ ಈ ಸಮಾವೇಶ. ಅದರಲ್ಲೂ ಕೂಡ ಮುಖ್ಯವಾಗಿ ಶೋಷಿತ ವರ್ಗಗಳ ಒಕ್ಕೂಟದಿಂದ ನಡೆಯಲಿರುವಂತಹ ಸಮಾವೇಶ ಇದಾಗಿರುತ್ತೆ. ಸಮಾವೇಶಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಹೋದ್ರೆ ಮತ್ತಷ್ಟು ರಂಗೇರುತ್ತೆ ಈ ಸಮಾವೇಶ. ಈಗಾಗಲೇ ಸಿದ್ದರಾಮಯ್ಯನವ್ರಿಗೂ ಕೂಡ ಆಹ್ವಾನ ಹೋಗಿದೆ. ಜನವರಿ ಇಪ್ಪತ್ತೆಂಟರಂದು ನಾವು ಶೋಷಿತರ ಬೃಹತ್ ಜಾಗೃತಿ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ, ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಾನೂ ಕೂಡ ಆಹ್ವಾನ ಹೋಗಿದೆ. ಇದಕ್ಕಾಗಲೇ ಸಿದ್ದರಾಮಯ್ಯನವರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಅವರು ಕೂಡ ಚಿತ್ರದುರ್ಗಕ್ಕೆ ತೆರಳಲಿದ್ದಾರೆ. ಹತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನ ಈ ಸಮಾವೇಶದಲ್ಲಿ ಸೇರಿಸುವ ನಿರೀಕ್ಷೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪ ಮುಖ್ಯಮಂತ್ರಿಗಳಾದಂತಹ ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ, ಹಿಂದುಳಿದ ನಾಯಕರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಬರೋಬ್ಬರಿ ಹತ್ತು ಲಕ್ಷ ಜನಸಂಖ್ಯೆ ಸೇರುವಂತಹ ನಿರೀಕ್ಷೆಯೂ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಒಂದು ಕಡೆ ಅಂದ್ರೆ ಒಂದೇ ಪಕ್ಷದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಜಾತಿ ಗಣತಿ ವರದಿ ಸ್ವೀಕಾರ ಮಾಡೋದಕ್ಕೆ ಆ ಎಲ್ಲ ಒಂದ್ ಕಡೆ ನಿರಾಕರಿಸಿದ್ರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ರಾಹುಲ್ ಗಾಂಧಿ ಅವರು ಇಬ್ರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಈಗ ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡೇ ಮಾಡ್ತೀನಿ, ಫಸ್ಟ್ ನನ್ನ ಕೈಗೆ ಬಂದೋದು ಸೇರ್ಲಿ, ಕಾಂತರಾಜು ವರದಿ ಎಲ್ಲೂ ಕೂಡ ಮಿಸ್ ಮ್ಯಾಚ್ ಆಗಿಲ್ಲ, ಜಾತಿ ಗಣತಿ ವರದಿಯಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನ ಕೂಲಂಕುಷವಾಗಿ ನೋಡ್ಬೇಕು. ಏನು ನೋಡ್ದೇನೆ ಸುಮ್ನೆ ಊಹಾಪೋಹದ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಾನು ಅದನ್ನ ಪರಿಶೀಲಿಸಿ ಆ ವರದಿ ಜಾರಿ ಆದ್ರೆ ನಾನು ಅದನ್ನ ಸ್ವೀಕಾರ ಮಾಡ್ತೀನಿ ಅಂತ ಕಟ್ಟುನಿಟ್ಟಾಗಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹಾಗಾಗಿನೇ ಸಮಾವೇಶಕ್ಕೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಮುಖಂಡರು ಕೂಡ ಕೋಟೆ ನಾಡು ಚಿತ್ರದುರ್ಗದಲ್ಲಿ ಜನವರಿ ಇಪ್ಪತ್ತೆಂಟನೇ ತಾರೀಕಿನಂದು ಹಮ್ಮಿಕೊಳ್ತಾ ಇರುವಂತಹ ಬೃಹತ್ ಸಮಾವೇಶಕ್ಕೆ ತೆರಳಲಿದ್ದಾರೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಗಣತಿ ವರದಿಯನ್ನ Congress ಸರ್ಕಾರ ಅಂಗೀಕರಿಸೋದಕ್ಕೆ ಇತ್ತ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ತೀವ್ರ ವಿರೋಧವನ್ನ ವ್ಯಕ್ತಪಡಿಸೋದ್ರ ಮಧ್ಯದಲ್ಲೇ ಸಮಾವೇಶ ಆರಂಭ ಆಗ್ತಾ ಇದೆ ಜನವರಿ ಇಪ್ಪತ್ತೆಂಟರಂದು. ಸಮಾವೇಶ ಯಾವುದೇ ಕಾರಣಕ್ಕೂ ಕೂಡ ವಿಫಲ ಆಗ್ಲೇಬಾರ್ದು, ಯಾವುದಕ್ಕೂ ಇದು ಪ್ಲಸ್ ಆಗೋ ತರ ನೋಡ್ಕೋಬೇಕು, ಎಲ್ಲೂ ಕೂಡ ಎಡವಟ್ಟು ಆಗಬಾರ್ದು. ಸಮಾವೇಶಕ್ಕೆ ಬರೋಬ್ಬರಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಲೇಬೇಕು. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಬೇರೆ ಸಮೀಪಿಸ್ತಾ ಇದೆ. ಇತ್ತ ಅಯೋಧ್ಯೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ BJP ಗೆ ಮತ್ತಷ್ಟು ಜೈಕಾರಗಳು ಕೂಡ ಕೇಳಿ ಬರ್ತಾ ಇದೆ. ಅದರ ಮುಂದೆ ಸೆಡ್ಡನ್ನ ಹೊಡೆಯೋದಕ್ಕೆ ಈ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲೇಬೇಕಾಗಿದೆ. ಈ ಸಮಾವೇಶಕ್ಕೆ ಸಿಎಂ ಹಾಗೆ ಡಿಸಿಎಂ ಇಬ್ರು ಕೂಡ ತೆರಳೇ ತೆರಳಬೇಕಾಗಿದೆ. ಹಾಗಾಗಿನೇ ಈ ಸಮಾವೇಶ ಯಾವುದೇ ಕಾರಣಕ್ಕೂ ಫೇಲ್ ಆಗ್ಲೇಬಾರ್ದು, ಸಕ್ಸಸ್ ಆಗ್ಬೇಕು. ಪ್ರಬಲ ಸಮುದಾಯಗಳಿಂದ ಹೆಚ್ಚಿನ ಜನರು ಸೇರಿಸುವಂತಹ ಪ್ಲಾನ್ ಇದೆ. ಪ್ರಬಲ ಸಮುದಾಯಗಳಿಗಿಂತ ಹೆಚ್ಚಿನ ಜನರನ್ನ ಸೇರಿಸಬೇಕು. ಎಲ್ಲರೂ ಕೂಡ ಯಾವ ಜಾತಿಯನ್ನು ಬಿಡೋ ಹಾಗಿಲ್ಲ, ಎಲ್ಲರಿಗೂ ಕೂಡ ಆಹ್ವಾನವನ್ನ ನೀಡಬೇಕು, ಎಲ್ಲರೂ ಕೂಡ ಇದರಲ್ಲಿ ಭಾಗಿ ಆಗ್ಬೇಕು. ಆವಾಗ್ಲೇನೆ ಸಮಾವೇಶ ಸಕ್ಸಸ್ ಆಗುವುದು. C M Siddaramaiah, doctor G Parameshwar, Zameer Ahmed Khan, Aravind Limbavali, Bandeppa Kashempur, Sunil Kumar, M T B Nagaraj ಸೇರಿದಂತೆ ಹಲವರು ತಮ್ಮ ಉಪಸ್ಥಿತಿಯನ್ನ ವಹಿಸಲಿದ್ದಾರೆ. ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಅಹಿಂದ ನಾಯಕರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿರುವಂತದ್ದು.
ಒಟ್ಟಾರೆಯಾಗಿ ಅಹಿಂದ ವರ್ಗಗಳ ಸ್ವಾಮೀಜಿಗಳಿಗೂ ಕೂಡ ತಂಡದಿಂದ ಆಹ್ವಾನ ಹೋಗಿರುವಂತದ್ದು. ಅಲ್ಪಸಂಖ್ಯಾತರ ಪರವಾಗಿ ಪ್ರಬಲ ಮೌಲಿಗಳು, ಪಾದ್ರಿಗಳಿಗೂ ಕೂಡ ಆಹ್ವಾನವನ್ನ ನೀಡಲಾಗಿದೆ. ಯಾರನ್ನು ಕೂಡ ಇಲ್ಲಿ ನೆಗ್ಲೆಕ್ಟ್ ಮಾಡೋ ಆಗಲ್ಲ, ಮಾಡೋದು ಇಲ್ಲ ಕೂಡ. ಯಾಕಂತಂದ್ರೆ election ಹತ್ರ ಬರ್ತಾ ಇದೆ, ಹಾಗಾಗಿ ಎಲ್ಲರೂ ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political ರಿಪೋರ್ಟರ್ ಆದಂತಹ ಬಸವರಾಜ್ ಹೂಗ ಡೆಸ್ಕ್ ಲೈನ್ ಇಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಗಮನಿಸ್ತಾ ಇದ್ದೀವಿ Congress ಬಹಳ ಆಕ್ಟಿವ್ ಆಗ್ತಾ ಇದೆ. ಪದೇ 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 ಕೋಟೆನಾಡು ಚಿತ್ರದುರ್ಗವನ್ನೇ ಟಾರ್ಗೆಟ್ ಮಾಡ್ತಾ ಈಗ ಇಪ್ಪತ್ತೆಂಟನೇ ತಾರೀಕು ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದೆ. ಹೇಗೆ ನಡಿಬಹುದು, ತಯಾರಿ ಏನಾಗುತ್ತೆ ಅಂತ?
ಚಂದ್ರಕಲಾ, ಈಗಾಗಲೇ ಜಾತಿ ಗಣತಿ ವಿಚಾರ ಸಾಕಷ್ಟು ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಒಂದ್ ಕಡೆ ಪರ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ. ಇನ್ನೂ ಕೂಡ ಅದು ಅನುಷ್ಠಾನ ಆಗಿಲ್ಲ. ಸರ್ಕಾರಕ್ಕೆ ಇನ್ನೂ ಹಿಂದುಳಿದ ವರ್ಗಗಳ ಆಯೋಗ ಇನ್ನೂ ಕೂಡ ವರದಿ ಕೂಡ ಸಲ್ಲಿಸಿಲ್ಲ. ಈ ವರದಿ ಸಲ್ಲಿಸಿದ ಇನ್ನೂ ಕೂಡ ಸಲ್ಲಿಸಿದ ಆದ್ರೂ ಕಾರಣ ಎಲ್ಲೋ ಒಂದ್ ಕಡೆ ಇದರ ಒಂದು ವರದಿಗೆ ಒಂದ್ ಕಡೆ ಪರ ವಿರೋಧಗಳು ವ್ಯಕ್ತವಾಗ್ತದೆ. ಪ್ರಬಲ ಸಮುದಾಯಗಳು ಈ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ, ಒಂದ್ ಕಡೆ ಸೋರಿಕೆ ಆಗಿದೆ, ಇನ್ನೊಂದ್ ಕಡೆ ಸರಿಯಾಗಿ ಸಮೀಕ್ಷೆ ನಡೆಸಿಲ್ಲ ಅನ್ನುವಂಥದ್ದನ್ನ ಒಂದು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅಹಿಂದ ವರ್ಗ ಸಮಾಜ ಏನು ಸಮುದಾಯಗಳೇನಿದಾವೆ ಇವೆಲ್ಲವೂ ಕೂಡ ಈ ಕಾಂತರಾಜು ವರದಿಯನ್ನ ಜಾರಿಗೊಳಿಸಲೇಬೇಕು ಅನ್ನುವಂತ ಪಟ್ಟನ್ನು ಕೂಡ ಹಿಡಿದಿದ್ದಾವೆ. ಸಾಕಷ್ಟು ರಾಜ್ಯ ಸರ್ಕಾರಕ್ಕೆ ಒತ್ತಡವನ್ನು ಕೂಡ ಹೇರ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ದಾವಣಗೆರೆಯಲ್ಲಿ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಮಹಾ ಸಮಾವೇಶ ಆಯಿತು. ಆ ಸಮಾವೇಶದಲ್ಲಿ ಈ ಒಂದು ಜಾತಿ ಗಣತಿಯನ್ನ ವಿರೋಧಿಸಿ ಸಾಕಷ್ಟು ಒಂದ್ ಕಡೆ ಖಂಡನಾ ನಿರ್ಣಯ ಕೂಡ ತೆಗೆದುಕೊಂಡ್ರು. ಆದ್ರೆ ಇದೀಗ ಅಹಿಂದ ವರ್ಗಗಳಂದ್ರೆ ಶೋಷಿತ ವರ್ಗಗಳ ಮಹಾ ಒಕ್ಕೂಟದಿಂದ ಒಂದು ದೊಡ್ಡ ಮಟ್ಟದಲ್ಲಿ ಬೃಹತ್ ಸಮಾವೇಶವನ್ನ ಚಿತ್ರದುರ್ಗದಲ್ಲಿ ಇದೇ ಇಪ್ಪತ್ತೆಂಟರಂದು ಜನವರಿ ಇಪ್ಪತ್ತೆಂಟು ಎಂಟರಂದು ಈಗಾಗಲೇ ಚಿತ್ರದುರ್ಗದಲ್ಲಿ ಆಯೋಜನೆ ಕೂಡ ಮಾಡಿಕೊಂಡಿದ್ದಾರೆ. ಸುಮಾರು ಆರರಿಂದ ಏಳು ಲಕ್ಷ ಜನಸಂಖ್ಯೆಯನ್ನು ಸೇರಿಸಿ ಬೃಹತ್ ಮಟ್ಟದ ಸಮಾವೇಶ ಮಾಡಲಿಕ್ಕೆ ಈಗಾಗಲೇ ಯೋಜನೆ ಕೂಡ ಹಾಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಸಭೆಯಲ್ಲಿ ಏನು ಹಿಂದುಳಿದ ವರ್ಗಗಳು ಮತ್ತೆ ದಲಿತ ಸಮುದಾಯಗಳ ಪ್ರಬಲ ನಾಯಕರು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಪ್ರಮುಖ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ ಆ ಒಂದು ಸಮುದಾಯಗಳ ನಾಯಕರಿಗೆ ಈಗಾಗಲೇ ಒಂದು ಆ ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನುವಂಥ ಆಹ್ವಾನ ಕೂಡ ಏನು ಶೋಷಿತ ವರ್ಗಗಳ ಸಮುದಾಯ ಒಕ್ಕೂಟದ ಏನು ಸಮಿತಿಯ ಸದಸ್ಯರು ಏನಿದ್ದಾರೆ ಅವರೆಲ್ಲರೂ ಕೂಡ ಒಂದು ಆಹ್ವಾನ ಪತ್ರಿಕೆ ಕೂಡ ಕೊಟ್ಟಿರುವಂತದ್ದು. ಹಾಗಾಗಿ ಈ ಒಂದು ಸಮಾವೇಶದ ಮುಖಾಂತರ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು. ಜಾತಿ ಗಣತಿ ವರದಿಯನ್ನ ಕಾಂತರಾಜು ವರದಿ ಜಾರಿಗಾದ್ರೆ ಹಿಂದುಳಿದ ವರ್ಗಗಳ ಸಮುದಾಯಗಳ ಒಂದು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಒಂದು ಸ್ಥಾನಮಾನ ಸಿಗುತ್ತೆ. ಹಾಗಾಗಿ ಈ ವರದಿ ಜಾರಿ ಆಗ್ಲೇಬೇಕು. ಈ ಒಂದು ಸಮುದಾಯಗಳು ಸಾಕಷ್ಟು ಒಂದ್ ಕಡೆ ಪರಿಸ್ಥಿತಿ ಸಾಕಷ್ಟು ಒಂದ್ ಕಡೆ ಆ ಒಂದು ಶೈಕ್ಷಣಿಕವಾಗಿರ್ಬೋದು, ಸಾಕಷ್ಟು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವರ್ಗಗಳು ಇವರಿಗೆ ಒಂದು ಶಕ್ತಿ ತುಂಬುವಂತ ಕೆಲಸವನ್ನ ಈ ಒಂದು ವರದಿ ಮಾಡುತ್ತೆ ಅನ್ನುವಂತ ಒಂದು ಪ್ರತಿಪಾದನೆಯನ್ನ ಈ ಒಂದು ಸಮುದಾಯಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಏನು ಚಿತ್ರದುರ್ಗದಲ್ಲಿ ಒಂದು ಬೃಹತ್ ಮಟ್ಟದ ಮಾದರ ಚೆನ್ನಯ್ಯ ಮಠದ ಪಕ್ಕದಲ್ಲಿರ್ತಕ್ಕಂಥ ಮೈದಾನದಲ್ಲಿ ದೊಡ್ಡ ಮಟ್ಟದ ಸಮಾವೇಶ ಮಾಡುವ ಮುಖಾಂತರ ಒಂದು ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ. ಈ ಒಂದು ಸಮಾವೇಶಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಏನಾದ್ರೂ ಈ ಒಂದು ಸಮಾವೇಶಕ್ಕೆ ಹೋದ್ರೆ ಜಾತಿ ಗಣತಿ ವಿಚಾರ ಸಾಕಷ್ಟು ಮತ್ತಷ್ಟು ರಂಗೇರಲಿದೆ ಅಂತ ಕೂಡ ಹೇಳ್ಬೋದು ಚಂದ್ರಕಲಾ.
ಸೊ ಬಸವರಾಜ್, ನಾವು ಇನ್ನೊಂದು ಕೂಡ ಗಮನಿಸಬೇಕಾಗುತ್ತೆ, ಒಂದೇ ಪಕ್ಷದಲ್ಲಿ ಪರ ವಿರೋಧ ಹೆಚ್ಚಾಗಿದೆ. ಒಂದು ಕಡೆ D C M D K Shivakumar ಇದಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೊಡ್ತಾ ಇಲ್ಲ, CM Siddaramaiah ಮಾತ್ರ ಓಕೆ ಅಂತಿದ್ದಾರೆ. ಈ ಸಮಾವೇಶಕ್ಕೆ ಯಾವ್ಯಾವ ನಾಯಕರು ಬರಬಹುದು ಏನು ಅಂತ?
ಈಗಾಗಲೇ ಏನು ಅಹಿಂದ ವರ್ಗಗಳ ಸಮುದಾಯದ ನಾಯಕರು ಏನಿದ್ದಾರೆ, ಪ್ರಬಲವಾಗಿರ್ತಕ್ಕಂಥ ಅಹಿಂದ ಸಮುದಾಯಗಳ ಸಾಕಷ್ಟು ನಾಯಕರು BJP ಆಗಿರ್ಬೋದು, JDS ಆಗಿರ್ಬೋದು, ಮತ್ತೆ Congress ಪಕ್ಷದ ನಾಯಕರಾಗಿರ್ಬೋದು, ಎಲ್ಲಾ ಪಕ್ಷದ ನಾಯಕರಿಗೂ ಕೂಡ ಈ ಒಂದು ಪತ್ರಿಕೆಯಲ್ಲಿ ಆಹ್ವಾನ ಕೂಡ ಕೊಟ್ಟಿರುವಂಥದ್ದು. ಮತ್ತೆ ಪ್ರಮುಖವಾಗಿರ್ತಕ್ಕಂಥ ಆ ಒಂದು ಸಮುದಾಯಗಳ ಪ್ರಮುಖವಾಗಿರ್ತಕ್ಕಂಥ ಸ್ವಾಮೀಜಿಗಳಾಗಿರ್ಬೋದು, ಮತ್ತೆ ರಾಜಕೀಯ ಮುಖಂಡರು, ಮತ್ತೆ ಹಲವಾರು ಉದ್ಯಮಿಗಳಾಗಿರ್ಬೋದು, ಸಾಕಷ್ಟು ನಾಯಕರು ಈ ಸಮುದಾಯವರು ಬರ್ತಕ್ಕಂಥ ಎಲ್ಲಾ ಪ್ರಮುಖ ನಾಯಕರಿಗೂ ಕೂಡ ಈ ಒಂದು ಸಮಾವೇಶಕ್ಕೆ ಬರಬೇಕು, ನಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು. ಮತ್ತೆ ಏನು ಪ್ರಬಲ ಸಮುದಾಯಗಳು ಈ ವರದಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ, ಹಾಗಾಗಿ ಇದನ್ನು ನಾವು ಈ ಒಂದು ಸಮಾವೇಶದ ಮುಖಾಂತರ ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರ ಕೂಡ ಒತ್ತಡವನ್ನು ಹೇರುವಂತ ಕಾರಣದಿಂದ ಈ ಸಮಾವೇಶಕ್ಕೆ ಎಲ್ಲರೂ ಕೂಡ ಭಾಗಿಯಾಗಲೇಬೇಕು ಅನ್ನುವಂತ ಈ ಒಂದು ಒಕ್ಕೂಟ ಏನು ಶೋಷಿತ ವರ್ಗಗಳ ಒಕ್ಕೂಟ ಏನಿದೆ, ಇದು ಸಾಕಷ್ಟು ಒಂದ್ ಕಡೆ ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಕೂಡ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ರಾಜ್ಯಾದ್ಯಂತ ಎಲ್ಲಾ ಮುಖಂಡರಿಗೆ ಮತ್ತೆ ಆ ಸಮುದಾಯಗಳ ಸ್ವಾಮೀಜಿಗಳಿಗೆ ಮತ್ತೆ ಪ್ರಬಲವಾಗಿರ್ತಕ್ಕಂಥ ಎಲ್ಲಾ ಪ್ರಮುಖ ಮುಖ ಒಂದು ಸಂಘಟನೆಗಳ ನಾಯಕರಿಗೂ ಕೂಡ ಈ ಒಂದು ಸಮಾವೇಶಕ್ಕೆ ಬರುವಂತ ಕೂಡ ಆಹ್ವಾನ ಕೂಡ ಕೊಟ್ಟಿರುವಂತದ್ದು. ಚಂದ್ರಕಲಾ.
ಎಸ್, ಧನ್ಯವಾದಗಳು ಬಸವರಾಜ್ ಹೂಗಾರ್ ನಿಮ್ಮ ಕಂಪ್ಲೀಟ್ ಮಾಹಿತಿ.